ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಜೀವ, ಬಲು ಗಾಬರಿಯಾಗತೈತಿ. ಮಾವ ಮಾವ, ನೀ ನನ್ನ ಜೀವ. ನನ್ ಗಂಡ ನನಗ I love you ಹೇಳಿದ. I love you, ನನ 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 ನನ, I love you. ಜೀವ ಹೂವಾಗಿದೆ, ಭಾವ ಜೇನಾಗಿದೆ, ದುಂಬಿ ನೀನಾಗಿ ಬಾ ಇಂದು ನನ್ನ ಸೇರಲು. I love you. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಕಲ್ಲವೆಲ್ಲ ಹೋಗ್ಯಾಳ, ಇನ್ನ ಬರ್ಲೇ ಇಲ್ಲ.
ಹೌದ್ ನೋಡಿ, ಇನ್ನ ಬರ್ಲೇ ಇಲ್ಲ. ಇನ್ನ ಹಾರೆ ಅದು ಮಾಡಾಕತ್ತಿದ್ದಾಳ, ಮುಗಿಬೇಕಲ್ಲಿವ ಎಲ್ಲ ಹಾರೆ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಜೀವ, ಬಲು ಗಾಬರಿಯಾಗತೈತಿ. ಮಾವ ಮಾವ, ನೀ ನನ್ನ ಜೀವ. ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ, ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ. ಪಕ್ಕದಲ್ಲಿದ್ರೆ ನನ್ ಗಂಡ ಶಿವ, ನಾನೇ ಪಾರ್ವತಿ. ಪಸಂದಾಗವ್ನೆ ನನ್ ಗಂಡ ಶಾನೆ ಪಸಂದಾಗವ್ನೆ, ಪಸಂದಾಗವ್ನೆ ನನ್ ಗಂಡ ಶಾನೆ ಪಸಂದಾಗವ್ನೆ. ಯಾಕ್ ಲೇಕಲವ, ಏನಾತ? ಎದಕ್ ಹಿಂಗ್ ಕುಣಿಯಾಕತ್ತಿ? ಅವ್ವ, ನಂಗ್ ನಾಚಿಕೆಕ್ಕೈತವ.
ಕಲ್ಲವ, ಏನಾಗೈತೆ ನಿನಗ? ಎದಕ್ ಹಿಂಗ್ ಮಾಡಾಕತ್ತಿ? ಎದಕ್ ನಾಚಿಕೆ ಆಕತ್ತಿ? ಹಂಗ ಬಂದಾಕಿನ ಕುಣ್ಯಾಕ ಚಲೋ ಮಾಡಿದಿ. ಈಗ ಎದಕ್ ಕುಣ್ಯಾಕತ್ತಿ ಅಂತ ಕೇಳಿರ ನಂಗ್ ನಾಚಿಕೆ ಆಕತ್ವ ಅಂತಿ. ಏನಾಗೈತೆ ಹೇಳ.
ಅದ ನನ್ ಗಂಡ ಅದಾನಲ್ಲ, ನನ್ ಗಂಡ ಅದಾನಲ್ಲ. ಹ್ಞೂ, ನಿನ್ ಗಂಡ ಅದಾನ, ಮುಂದಿನ ಹೇಳ. ಅದೈತಲ್ಲ, ನನ್ ಗಂಡ ನನಗ I love you ಹೇಳಿದ. I love you, ನನ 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 ನನ, I love you. ಜೀವ ಹೂವಾಗಿದೆ, ಭಾವ ಜೇನಾಗಿದೆ, ದುಂಬಿ ನೀನಾಗಿ ಬಾ ಇಂದು ನನ್ನ ಸೇರಲು. I love you.
ಸಾಕ್ ಬಿಡ ಕಲ್ಲವ ಕುಣದಿದ್ದು, ಕೈ ಕಾಲ್ ಮುರ್ಕೊಂಡಿ ಮತ್ತ.
ಕೈ ಕಾಲ್ ಮುರ್ಕೊಳ್ಳೋದಲ್ಲ, ಜೀವ ಹೋದ್ರೂ ಪರವಾಗಿಲ್ಲ ನನಗ, ಅಷ್ಟು ಖುಷಿ ಆಗತೈತ್ ನೋಡುವ. ನನ್ ಗಂಡ ಎಷ್ಟ್ ಚಂದ ಹೇಳಿದ್ ಗೊತ್ತೇನ, I love you ಅಂತೇಳಿ.
ಎಷ್ಟು ಪೆಗ್ ಹಾಕೊಂಡಿದ್ದ ಏನ? ಏನ ಫುಲ್ ಬಾಟಲ ಕುಡ್ದಿದ್ದ?
ಜಲ್ಜವ, ಬರೇ ಹಿಂತಾದ ನೋಡಿಂದ, ಬರೇ ಹೊಟ್ಟಿ ಉರಿ. ಯಾರ ಗಂಡ ಹೆಂಡತಿ ಚಲೋ ಅದಾರಂದ್ರ ನಿನಗ ಹೊಟ್ಯಾಗ ಸಂಕಟಕತ್ತಿ ನಿನಗ. ಅದಕ್ಕ ನನ್ ಗಂಡನ್ ಕೇಳಾಕತ್ತಿ ಈಗ, ಎಟ್ಟು ಕುಡುದ್ ಹೇಳಿದ ನಿನಗ I love you ಅಂತ ಹೇಳಿ. ಅವ ಕುಡುದರ ಹೇಳಿ ಹಂಗಾರ ಹೇಳಿ, ಒಟ್ಟು ನನಗ I love you ಅಂತಾನಿಲ್ಲೋ, ಅದ ಇಂಪಾರ್ಟೆಂಟ್ ಈಗ. ನಿನ್ನ ಗಂಡ ಎಂದರ ನಿನಗೆ ಹೇಳಿದ್ದನ? ಆ ಪಾರಕ್ಕ, ನೀನೇ ಹೇಳ್ಬಿಡು, ನೀನೇ ಹೇಳು. ಗೌಡ್ರು ನಿನಗೆ ಎಂದರ ಹೇಳಾರ್ನ I love you ಅಂತ? ಹೇಳಿಲಿಲ್ಲ, ಹೇಳಿಲಿಲ್ಲ? ಗಿರ್ಜವಾರತ್ನವ, ನೀವ್ ಹೇಳ್ರಿ, ನಿಮ್ ಗಂಡುಗಳು ಎಂದರ ನಿಮಗೆ I love you ಅಂತ ಹೇಳ್ಯಾರು? ಆ, ನನಗ್ ಗೊತ್ತೈತಿ ಹೇಳಿಲ್ಲವ್ರ ಅಂತ ಹೇಳಿ.
ಜಲ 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 ಜವ್ವ, ನಿನ್ ಗಂಡ ಎಂದ್ರ ಹೇಳ್ಯಾನ ನಿನಗ? ಹೇಳಿಲ್ಲ ಹೌದಿಲ್ಲ? ಆದ್ರೆ ನನ್ ಗಂಡ ನನಗೆ ಹೇಳ್ಯಾನ. ಹಾ, ಅದ ಇಂಪಾರ್ಟೆಂಟ್ ಈಗ. ನೋಡ್, ನನ್ ಗಂಡ ನನ್ನ ಎಷ್ಟು ಪ್ರೀತಿ ಮಾಡ್ತಾನಂತ ಹೇಳಿ, ನನ್ ಮ್ಯಾಲ ಎಷ್ಟು ಜೀವದಾನಂತ ಹೇಳಿ. ಹೌದ್ ಬಿಡೇವ, ಬಾ ಜೀವದ ನಿನ್ ಗಂಡ. ಅದೆಷ್ಟು ಕುಡಿದ್ ಬಂದ್ ಹೇಳ್ಯಾನ ಏನು? ಏನ್ ಈಕಿ ಗಂಡ ಇಷ್ಟ ಸುದ್ದುಳ ಅದಾನ ಅನ್ನಾರಂಗ ಕುಣಿದಾಡಕತ್ತಾಳ ಇಲ್ಲಿ ಬಂದು. ನನ್ ಗಂಡ ಯಾಕೆ ಹೇಳಿಲ್ಲ? ನನ್ ಗಂಡನು ಹೇಳ್ಯಾನ, ರಗೂಡ್ ಸತ ಹೇಳ್ಯಾನ ನನಗ. ಗೊತ್ತನ ನಿನಗ? ನಾನು ನಿನ್ನಂಗ ಬಂಬಾಟ ಮಾಡ್ಕೊಂಡು ಅಡ್ಡಾಡುದಿಲ್ಲ, ಕುಣಿದಾಡುದಿಲ್ಲ. ಏನು ಕುಡಿದ್ ಬಂದ I love you ಅಂದಾನಂತ ಈಕಿ ಬಂದು ಇಲ್ಲೇ ಕುಣಿಯಾಕತ್ತಾಳ. ಹಾಡ್ ಹಾಡುದೇನು ಕುಣಿದೇನು ಈಕಿದು ನೋಡಕ್ಕಾಗವಲ್ ನನಗ. ನೋಡಕ್ಕಾಗ್ಲಿಕ್ಕ ಎದ್ದೋಗು, ನಿನಗ್ಯಾರ ಇಲ್ಲಿ ಕುಂದ್ರಂದಾರ? ನಾವೇ ನಿನ್ನ ಕರಿಯಾಕ್ ಬಂದಿಲ್ಲ, ಕುಂದ್ರಾಕ್ ಬಾ ನಮ್ ಕೂಡ ಅಂತ ಹೇಳಿ. ನಾ ಏನು ನಿನ್ನ ಮನೆಗೆ ಬಂದಿಲ್ಲ ಬುಬ್ನಿ, ಪಾರಕ್ಕನ ಮನೆ ಮುಂದೆ ಕುಂತಾನಿ. ಏನ್ ನಿನ್ನ ಮನೆ ಏನಾರಂಗ ಮಾಡ್ತೀಯಲ್ಲ ನಾಟಕ? ಅಯ್ಯ, ನನ್ ಮನಿನ ಇದು. ಪಾರಕ್ಕನ ಮನಿ ಅಂದ್ರೇನು, ನನ್ನ ಮನಿ ಅಂದ್ರೇನು, ಯಾಡು ಒಂದ. ಹೌದಿಲ್ಲ ಪಾರಕ್ಕ? ಹೌದಿಲ್ಲ? ಇವ ಹೋಗಿ ಬಿಡ್ರೆ, ಈಟ್ ಮಾತಿಗೆ ಎಷ್ಟು ಜಗಳ ಮಾಡ್ತೀರಿ? ಹೋಗುವಲ್ ಬಿಡ್ರತ್ತಾಗ. ಆತ್ ತಗೋ, ಕುಣದರ ಕುಣಿ, ಏನಾರ ಮಾಡ್ಕೋ. ಇನ್ನಟ್ ಕುಣದ ಜಿಗದಾಡಿ ಕೈಕಾಲ್ ಮುರ್ಕೋನ್, ನನಗೇನಾಗಬೇಕಾಗೈತಿ? ಹೊಕ್ಕೇನ್ ನಾನು. ಹೋಗ ಬಿಡಾಡಿ ಹೋಗ. ಎಷ್ಟು ಸಂಕಟ ಮಾಡ್ಕೋತಾಳ ನೋಡ್, ಹಂಗ ಹೊಟ್ಟೆ ಉರ್ಕೋತಾಳ. ಈಕಿ ಗಂಡ ಎಂದು I love you ಹೇಳಿಲ್ಲ ಈಕಿಗೆ, ಅದಕ್ಕಷ್ಟು ಹೊಟ್ಟೆ ಉರಿ ಆಕಿಗೆ. ನನ್ ಗಂಡ ಹೇಳ್ಯಾನಲ್ಲ ನನಗೀಗ, ನೋಡಕ್ಕಾಗವಲ್ದಕ್ಕೀಗ ನನ್ನ ಖುಷಿನ. ಕಲ್ಲವ್ವ, ಹೋಲ್ ಬಿಡ್ಲಿ, ಎದಕ್ಕಷ್ಟು ತಲೆ ಕೆಡಿಸ್ಕೋತಿ? ಆಕೆ ಹಂಗ ಜಲ್ಜವ, ಹಂಗ ಮಾತಿಗೆ ಮಾತು ಬೆಳೆಸ್ಕೊಂತ ಜಗಳಕ್ಕ ನಿಂದಿರ್ತಾಳಾಕಿ. ಪಾರಕ್ಕ ಹೋಲ್ ಬಿಡ, ಆಕಿ ಹಂಗ ಆಕಿ ಹೊಟ್ಟಿ ಉರಿ ಆಕಿಗೆ. ನನಗ್ ಮಾತ್ರ ಜಗ್ಗು ಖುಷಿ ಆಗತೈತ್ವಾ ಇವತ್ತು. ಪಾರಕ್ಕ, ನೀನ ಹೇಳ, ನೀನ ಹೇಳ, ಗೌಡ್ರಿ ಅಂದರ ನಿನಗೆ ಹೇಳ್ಯಾರನ I love you ಅಂತ ಹೇಳಿ? ಹೇಳಿಲ್ಲಿಲ್ಲೋ? ನನಗೆ ಗೊತ್ತೈತವ್ರು ಹೇಳಿಲ್ಲ ಅಂತೇಳಿ. ಆದ್ರೆ ನನ್ನ ಗಂಡ ನನಗೆ ಹೇಳಿದ್ರ ಇವತ್ತು ಎಷ್ಟು ಖುಷಿ ಆಗಕತ್ತೈತ್ ಗೊತ್ತನ ನನಗೆ? ಲೇ ಕಲ್ಲವ್ವ, ನಿನ್ ಗಂಡ ನಿನಗೆ I love you ಹೇಳಿರೆ ನೀ ಖುಷಿ ಪಡು. ಅದನ್ ಬಿಟ್ಟ ನಡಕ್ ನಮ್ಮನ್ನ ಎದಕ್ ತಗೋತಿ? ನನ್ನ ಗಂಡ ನನಗೆ ಹೇಳಿರ ಹೇಳವಲ್ಲ, ಬಿಟ್ಟರ ಬಿಡವಲ್ಲ. ಅದನ್ನ ಎದಕ್ I love you ಹೇಳಿಲ್ಲ ಹೇಳಿಲ್ಲ ಅಂತೇಳಿ ಎದಕ್ ಹೇಳ್ತಿ ಹೊಳ್ಳೆ ಮಳ್ಳೆ? ಹಂಗಲ್ಲ ಪಾರಕ್ಕ, ನಿಮ್ ಗಂಡ್ಗಳು ಯಾರು ಹೇಳಿಲ್ಲ ನಿಮಗ. ಆದ್ರೆ ನನ್ ಗಂಡ ನನಗೆ ಹೇಳ್ಯಾನಿಲ್ಲ ಅಂದ್ರೆ ನನ್ ಗಂಡ ನನ್ನ ಎಷ್ಟು ಪ್ರೀತಿ ಮಾಡ್ತಾನ ಹೌದಿಲ್ಲೋ? ಭಾಳ ಜೀವದಾನೋ ನನ್ ಮ್ಯಾಲ. ಯವ್ವ ತಾಯಿ ಕಲ್ಲವ್ವ, ನಮ್ ಗಂಡ್ಗಳು ಹೇಳಿರ ಹೇಳವಲ್ರಿ, ಬಿಟ್ಟರ ಬಿಡವಲ್ರಿ. ಅದನ್ನ ಯಾಕೆ ಹೇಳಿಲ್ಲ ಹೇಳಿಲ್ಲ ಅಂತ ಹೇಳಿ ನಮ್ ಹೊಟ್ಟೆ ಉರಿಸ್ತಿ?
ನಿನ್ ಗಂಡ ನಿನಗೆ ಹೇಳನಿಲ್ಲ, ಖುಷಿ ಪಡು ನೀನು. ನಮ್ದು ಯಾಕೆ ಹೇಳಿಲ್ಲ ಹೇಳಿಲ್ಲ ಅಂತಿ ಹೊಳ್ಳೆ ಮಳೆ?
ಹಂಗಲ್ಲ, you mistaken me. ನಾ ಹೇಳೋದು ಅರ್ಥ ಆಗವಲ್ ನಿಮಗ. ನನ್ ಗಂಡ ನನಗೆ I love you ಅಂದಾನ. ನೀವು ಮನಿಗೆ ಹೋಗಿ ನಿಮ್ ಗಂಡುಗಳ ಕಡೆ ಹೇಳಿಸ್ಕೋರಿ I love you ಅಂತ ಹೇಳಿ. ನೋಡಂತ್ರ ಬೇಕಂದ್ರ ಎಷ್ಟು ಖುಷಿ ಆಕತ್ ನಿಮಗ ಅಂತ ಹೇಳಿ. ನನಗರ ಜಗ್ಗ ಖುಷಿ ಆಗತೈತ್ವ, ಹಂಗ ಆಕಾಶದಾಗ ಹಾರ್ಯಾಡ್ ಬಿಡ್ಲ ಅನ್ಸಾಕತತಿ. ಹೌದಲ್ಲ, ಮದುವೆಯಾಗಿ ಇಷ್ಟು ವರ್ಷ ಆತು, ನನ್ ಗಂಡ ಒಂದಿನನೂ ಹೇಳೇ ಇಲ್ಲ ನನಗೆ I love you ಅಂತ ಹೇಳಿ. ಅವರಿಗೆ ಬರೇ ಜಗಳ ಮಾಡೋದು ಒಂದ ಗೊತ್ತೈತಿ. ಬರ್ಲಿ ತಡಿ, ಇವತ್ತು ಮನಿಗೆ ಮಾಡ್ತಾನೆ ಅವ್ರನ್ನ, ಕೇಳ್ತಾನೆ ಅವ್ರು. ಯಾವಾಗ ನನಗೆ ಒಂದಿನಾರ I love you ಅಂದಾರ ಅವ್ರ? ಬರ್ಲಿ ಅವ್ರು ಇವತ್ತು ಐತರಿಗೆ.
ಕಲ್ಲವನ್ ಗಂಡನ್ ನೋಡು, ಆಕಿನ ಅಟ್ಟು ಪ್ರೀತಿ ಮಾಡ್ತಾನ. ನನ್ನ ಗಂಡ ಒಂದಿನಾನು ಹೇಳೇ ಇಲ್ಲ ನನಗ.
ನನ್ ಗಂಡು ನನಗೆ I love you ಅಂದೇ ಇಲ್ಲ. ಬರ್ಲಿ ಇವತ್ತು ಮನಿಗೆ ಬರ್ಲಿ, ಅವ್ರನ್ನ ಮಾಡ್ತಾನೆ ಅವ್ರನ್ನ.
ಬಂದ್ ಕೂಡ್ಲೆ ಫಸ್ಟ್ ಜಗಳನ ತೆಗಿದ.
ನಿಮ್ ಗಂಡುಗಳು ನಿಮಗೆ ಎಂದಾರ ಹೇಳ್ಯಾರನ? ಲಗುನ್ ಹೋಗ್ರಿ, ಕೇಳೋಗ್ರಿ. ಹಾ, ಹೋಗೋಕ್ಕಿಂತ ಮೊದ್ಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ರಿ. ಹಾ, ದಿನ ಹೊಸ ಹೊಸ ವಿಡಿಯೋ ಹಾಕ್ತೇವಿ, ತಪ್ಪದ ನೋಡ್ರಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.